ನಾವೀನ್ಯತೆಯ ಉತ್ಪನ್ನವೊಂದನ್ನು ರೆಡಿ ಮಾಡಿದ್ದಾರೆ. ಅದುವೇ JNNCE cold pot hole mix. ರಸ್ತೆಯಲ್ಲಿನ ಗುಂಡಿ ಮುಚ್ಚೋದಕ್ಕೆ ಪ್ರಸ್ತುತ ಜಲ್ಲಿ ಡಾಂಬಾರು ಬಳಸಲಾಗುತ್ತೆ. ಆದರೆ ಮಳೆಗಾಲದಲ್ಲಿ ಈ ಹಾಟ್ ಮಿಕ್ಸ್ಗಳನ್ನ ಬಳಸಿ ಗುಂಡಿ ಮುಚ್ಚೋದಕ್ಕೆ ಸಾಧ್ಯವಿಲ್ಲ. ಹೆಚ್ಚು ಕಾಲ ಬಾಳಿಕೆಯೂ ಬರೋದಿಲ್ಲ. ಈ ಎಲ್ಲಾ ಅಂಶಗಳನ್ನ ಮನಗಂಡ JNNCE ವಿದ್ಯಾರ್ಥಿಗಳು ಹಾಗೂ ಉಪನ್ಯಾಸಕರ ತಂಡ ಡಾಂಬಾರ್ ಇಲ್ಲದ ಕೋಲ್ಡ್ ಪ್ಯಾಚ್ ಮಿಶ್ರಣವನ್ನ ಆವಿಷ್ಕರಿಸಿದ್ದಾರೆ. ಇದು ಸಿದ್ಧಪಡಿಸಿದ ಮಿಶ್ರಣವಾಗಿದ್ದು, ಮಳೆಗಾಲ ಸೇರಿದಂತೆ ಯಾವುದೇ ಕಾಲದಲ್ಲಿಯೂ ದಟ್ಟ ವಾಹನ ಸಂಚಾರದ ನಡುವೆಯೂ ಈ ಮಿಶ್ರಣವನ್ನ ಗುಂಡಿ ಮುಚ್ಚಲು ಉಪಯೋಗಿಸಬಹುದು.
ವರಿಷ್ಠಾಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಅನಂತ ಅನಂತ ಧನ್ಯವಾದಗಳು.
ಅಲ್ಲ, ಇನ್ನೊಬ್ರು ಬರೋರ.
ಪಾಟ್ ಹೋಲ್ ಆವಿಷ್ಕಾರ ರಸ್ತೆ ಗುಂಡಿಗಳಿಗೆ ಬಂತು ನಾವೀನ್ಯತೆಯ ಕಾಯಕಲ್ಪ. shivamogga ರಸ್ತೆಯಲ್ಲಿ ಹೋಗುವ ವಾಹನಗಳ ದಟ್ಟಣೆ ಮತ್ತು ಭಾರವನ್ನು ತಡೆದುಕೊಳ್ಳುವಲ್ಲಿ ಈ ಡಾಂಬಾರಿನ ರಸ್ತೆಗಳು ಅಸಮರ್ಥವಾಗುತ್ತವೆ. ಡಾಂಬಾರಿನ ರಸ್ತೆಗಳಲ್ಲಿ ಸಾಮಾನ್ಯವಾಗಿ ಗುಂಡಿಗಳು ಬಿರುಕು ಅಥವಾ ಆಳದ ತೀವ್ರ ಡಾಂಬಾರು ಬಿರುಕು ಮೂಡಲು ಮತ್ತು ಜಲ್ಲಿ ಮಿಶ್ರಣವು ಶಿಥಿಲಗೊಳ್ಳಲು ಕಾರಣವಾಗುತ್ತದೆ. ಇತ್ಯಾದಿಗಳಿಂದ ಅನೇಕ ಸಮಸ್ಯೆಗಳಿವೆ. ಬೆಲೆಯಲ್ಲಿ ಯಾವುದೇ ಕಾಲದಲ್ಲಿಯೂ ದಟ್ಟ ವಾಹನ ಸಂಚಾರದ ನಡುವೆಯೂ ಈ ಮಿಶ್ರಣವನ್ನು ಗುಂಡಿ ಮುಚ್ಚಲು ಉಪಯೋಗಿಸಬಹುದು. ಕೋಲ್ಡ್ ಮಿಕ್ಸ್ ಹೇಗೆ ಇದೆ? ಹಾಟ್
ಚೂರು ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ ಸರ್.
ಆವಿಷ್ಕರಿಸಿರುವ JNNC cold pot hole mix ರಸ್ತೆಗಳಲ್ಲಿ ಪ್ರತ್ಯಕ್ಷತೆ ಹಾಗೂ ಅನಾವರಣ.
ನಿಮ್ ಬೆನ್ ತೋರ್ಸಕ್ಕಾದ್ರೆ ಇಲ್ಲಿಗೆ ಬರ್ಬೇಕಾ?
ಸವಳಂಗ ಮುಖ್ಯ ರಸ್ತೆಯಲ್ಲಿ ಸಂಸದರಾದ ಬಿವೈ ರಾಘವೇಂದ್ರ ಹಾಗೂ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅನಿಲ್ ಕುಮಾರ್ ಭೂಮರೆಡ್ಡಿ ಅವರು ರಸ್ತೆಯ ಗುಂಡಿಗಳಿಗೆ ಉತ್ಪನ್ನಗಳನ್ನು ಹಾಕಿಸಿ ಪರಿಶೀಲಿಸಿದ್ರು. ವಿಧಾನ ಪರಿಷತ್ನ ಸದಸ್ಯರಾದ ಡಿಎಸ್ ಅರುಣ್, ರಾಷ್ಟ್ರೀಯ ಶಿಕ್ಷಣ ಸಮಿತಿ ಅಧ್ಯಕ್ಷರಾದ ಜಿಎಸ್ ನಾರಾಯಣರಾವ್, ಉಪಾಧ್ಯಕ್ಷರಾದ ಸಿಆರ್ ನಾಗರಾಜ, ನಿರ್ದೇಶಕರಾದ ಟಿಆರ್ ಅಶ್ವಥ್ ನಾರಾಯಣ್ ಶೆಟ್ಟಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
National Education Society, JNN Engineering College, Department of Civil Engineering, presents JNNC Cold Pothole Mix.
ಪಾಟ್ ಹೋಲ್ಸ್ ಅಂತ ಏನು ಕರಿತೇವೆ ಅದು ಆಗತ್ತೆ. ಅದರಿಂದ ನಮಗೆ ಟ್ರಾಫಿಕ್ ಮೂವ್ಮೆಂಟಿಗೆ ತುಂಬ ತೊಂದರೆ ಆಗುತ್ತೆ, ಜನಗಳಿಗೆ ತೊಂದರೆ ಆಗುತ್ತೆ, ಅದನ್ನು ಆಕ್ಸಿಡೆಂಟ್ಗಳಿಗೆ ಕೂಡ ಕಾರಣ ಆಗುತ್ತೆ. ಇದಕ್ಕೆ ಮುಖ್ಯ ಕಾರಣ ಅಂದರೆ ಈ ರೋಡನ್ನು ಡಿಸೈನ್ ಮಾಡಬೇಕಾದ್ರೆ ಅಲ್ಲಿ ಅದರ ಮೇಲೆ ಆ ರಸ್ತೆ ಮೇಲೆ ಓಡಾಡುವ ವಾಹನ ದಟ್ಟಣೆ ಆಗಲಿ ಅಥವಾ ವಾಹನದ ಭಾರವಾಗಲಿ ಅದನ್ನೆಲ್ಲ ಸರಿಯಾಗಿ ಅಧ್ಯಯನ ಮಾಡಿ ರೋಡನ್ನು ಸರಿಯಾಗಿ ವಿನ್ಯಾಸಗೊಳಿಸಿ ಡಿಸೈನ್ ಮಾಡಿದಾಗ ಅದರ ಬಾಳಿಕೆ ಜಾಸ್ತಿ ಇರುತ್ತೆ. ಅದು ಆಗದೇನೆ ಹೋದರೆ ಈ ರಸ್ತೆ ಏನಾಗುತ್ತೆ, ದಟ್ಟಣೆ ಜಾಸ್ತಿ ಆದಾಗ, ಭಾರ ಜಾಸ್ತಿ ಆದಾಗ ಅದು ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆ ಆಗಕ್ಕೆ ಶುರುವಾಗುತ್ತೆ. ಅಂದರೆ ಟೈರ್ಗಳು ಓಡಾಡೋದನ್ನು ಕೂಡ ಹಿಗ್ಗೋದು ಕುಗ್ಗೋದು ಆಗುತ್ತೆ. ಅವಾಗ ಅದ್ರ ಮೇಲೆ ಬಿರುಕು ಬೀಳುತ್ತೆ. ಬಿರುಕು ಬಿಟ್ಟಾಗ ನಮ್ಮಲ್ಲಿ ಡ್ರೈನೇಜ್ ಸಿಸ್ಟಮ್ ಸರಿಗಿಲ್ಲದೆ ಹೋದರೆ ನೀರೆಲ್ಲ ರಸ್ತೆ ಮೇಲೆ ಹರಿದು ಎಲ್ಲ ಆಗೋದ್ರಿಂದ ಆ ಬಿರುಕಿನೊಳಗೆ ನೀರು ಹೋಗುತ್ತೆ. ನೀರು ಹೋದಾಗ ಈ ರಸ್ತೆ ಮಾಡಲಿಕ್ಕೆ ಉಪಯೋಗಿಸಿರುವಂತಹ ನಮ್ಮ ಈ ಬಿಟುಮಿನ್ ಇರ್ಬೋದು ಅಥವಾ ಮತ್ತೆ ಜೆಲ್ಲಿ ಇರುತ್ತಲ್ಲ, ಅದರೊಳಗೆ ಆ ನೀರು ಸೇರಿಕೊಂಡು ಆ ಜೆಲ್ಲಿ ಮತ್ತೆ ಬಿಟುಮಿನ್ ಬೇರೆ ಬೇರೆ ಆದಂಗಾಗಿ ಜೆಲ್ಲಿ ಒಂಥರ ಆ ಬಿರುಕು ನಿಧಾನ ದೊಡ್ಡದಾಗ್ತಾನೂ ಬರುತ್ತೆ. ಆ ಬಿರುಕಿನಿಂದ ಜೆಲ್ಲಿ ಎಲ್ಲ ಹೊರಗೆ ಬಂದು ಗುಂಡಿ ಆಗುತ್ತೆ. ಇದು ಗುಂಡಿ ಆಗಲಿಕ್ಕೆ ಕಾರಣ. ಇದಕ್ಕೆ ನಾವು ಒಂದೇನಾದ್ರು ಒಂದು ಪರಿಹಾರ ಕಂಡುಹಿಡಿಬೇಕು. ಅಂದ್ರೆ ಇದು ತುಂಬಾ ಕೋಲ್ಡ್ ಪ್ಯಾಚ್ ಮಿಕ್ಸ್ ಅಂತ ತುಂಬಾ ನಮಗೆ ತುಂಬಾ ಪ್ರಾಡಕ್ಟ್ಗಳಿದೆ. ಅದೆಲ್ಲಾನು ಕೂಡ ಈ ಬಿಟುಮಿನ್ ಬೇಸ್ಡ್ ಅಂದ್ರೆ ಈ ಟಾರಿನ ಬೇಸ್ ಮೇಲೆ ಮಾಡಿರುವಂಥದ್ದು. ಅದಕ್ಕೆ ಮತ್ತೆಲ್ಲ ಅದರದ್ದೇ ಆದ ಇತಿಮಿತಿಗಳು ತುಂಬಾ ಇದೆ. ಹಾಗಾಗಿ ಇದಕ್ಕೊಂದು ಏನಾದ್ರು ಒಂದು ಸೊಲ್ಯೂಷನ್ ಕಂಡುಹಿಡಿಯಬೇಕು ಅಂತ ನಮ್ಮ ಸಿವಿಲ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ನವರು ಒಂದು ಸುಮಾರು 6-8 ವರ್ಷಗಳಿಂದ ಇದ್ರ ಬಗ್ಗೆ ಅಧ್ಯಯನ ಮಾಡಿ ಯಾವುದು ಸರಿ ಹೋಗುತ್ತೆ, ಏನಾದರೆ ಏನಾಗುತ್ತೆ, ಹೇಗಾಗಬೇಕು ಅಂತ ಯೋಚನೆ ಮಾಡಿ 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 ಇವಾಗ ಈ ಪ್ರಾಡಕ್ಟನ್ನು ಮಾಡಿದ್ದಾರೆ. ಈ ಪ್ರಾಡಕ್ಟಿನ ವಿಶೇಷತೆ ಏನು ಅಂತಂದರೆ, ಇದಕ್ಕೆ ನಮಗೆ ಗುಂಡಿ ಮುಚ್ಚೋದಕ್ಕೆ ಯಾವುದೇ ಪ್ರಿಪ್ರೇಷನ್ ಬೇಡ, ಯಾವುದೇ ಮೆಷಿನರಿಯ ಸಲಕರಣೆಗಳು ಬೇಡ, ಯಾವುದೇ ಟೆಂಪರೇಚರ್ ಇರಬೇಕು ಅಂತಿಲ್ಲ, ಅಥವಾ ಬಿಸಿಲು ಜಾಸ್ತಿ ಇರಬೇಕು ಅಂತಿಲ್ಲ, ಮಳೆ ಬರ್ತಾ ಇದೆ ಅಂತಿಲ್ಲ, ಮಳೆ ನಿಂತಿದೆ ಅಂತ ಇಲ್ಲ. ಯಾವಾಗ ಬೇಕಾದರೂ ಕೂಡ ನಾವು ಗುಂಡಿ ಇದ್ದಲ್ಲಿ ತಗೊಂಡೋಗಿ ಈ ಮಿಕ್ಸನ್ನು ಹಾಕ್ಬೋದು. ಮಿಕ್ಸು ತಾನೇ ತಾನಾಗಿ ಸೆಟ್ ಆಗುತ್ತೆ. ಹಾಕಿದ ತಕ್ಷಣವೇ ನಾವು ವಾಹನಗಳನ್ನು ಅದರ ಮೇಲೆ ಓಡಾಡಿಸ್ಬೋದು. ಇದರಿಂದ ಏನೂ ತೊಂದರೆ ಆಗೋದಿಲ್ಲ. ಇದನ್ನು ನಾವು ಟೆಸ್ಟ್ ಪರ್ಪಸ್ಗೋಸ್ಕರ ಬೆಂಗಳೂರಿನಲ್ಲೂ ಒಂದೆರಡು ಕಡೆ ಹಾಕಿದ್ದೇವೆ. ಆಮೇಲೆ ನಮ್ಮ bhadravathi shivamogga ರೋಡಲ್ಲಿ ಕೂಡ ನಾವು ಇದರದ್ದು ಒಂದು ಎಕ್ಸ್ಪೆರಿಮೆಂಟ್ಸನ್ನ ಮಾಡಿ ನೋಡಿದ್ದೀವಿ. ಆ ಎಕ್ಸ್ಪೆರಿಮೆಂಟ್ ಎಲ್ಲ ತುಂಬ ಸಕ್ಸಸ್ ಆಗಿದೆ. ಇವತ್ತು ನಿಮ್ಗೆ ಗೊತ್ತಿದೆ, ಈ ಸಲ ಬೆಂಗಳೂರಲ್ಲಿ ತುಂಬ ಮಳೆ ಬಂದಿದೆ ಅಂತ. ಬೇರೆ ಕಡೆ ಎಲ್ಲ ರೋಡ್ ಹಾಳಾದರೂ ಕೂಡ ನಮ್ಮ ಪ್ಯಾಚ್ ಏನೂ ಆಗಿಲ್ಲ. ನಾವು ಹಾಕಿದ ಪ್ಯಾಚ್ ಇದೆಯಲ್ಲ, ಅದು ಹಾಗೆ ಚೆನ್ನಾಗಿ ಬಾಳಿಕೆ ಬಂದಿದೆ. ಸೊ ಈ ಎಕ್ಸ್ಪೆರಿಮೆಂಟ್ಗಳ ಆಧಾರದ ಮೇಲೆ, ಈ ರಿಸರ್ಚಿನ ಆಧಾರದ ಮೇಲೆ ತಯಾರಾದಂತಹ.